ಎಫ್ I ಏನು ಇವತ್ತು ಇವತ್ತು ಬಂದಿದ್ದೀವಿ ಸ್ಟೇಷನ್, ಏನಕ್ಕೆ ಬಂದಿರ ಸರ್ ಅಷ್ಟು ಹೇಳಿ ಸರ್.
ಏನಕ್ಕೆ ಬಂದ್ರಿ ಸ್ಟೇಷನ್ಗೆ ಈಗ?
ಅದು ನಾವು ಮಾತಾಡಕ್ ಬಂದಿದ್ವಿ, ಮಹೇಶ್ ಸರ್ ಜೊತೆ ಮಾತಾಡಿದೀವಿ.
ಹಾಂ,
ಅದು ಕಾನೂನು ಮುಖಾಂತರ ನಿಮ್ಗೆ ಅದು ಹೇಳಿಕೆ ಗೊತ್ತಾಗುತ್ತೆ ಆಮೇಲೆ.
ಅಲ್ಲಲ್ಲಿ ಈ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಎಫ್ I R?
ಸರ್, ಇವ್ರದ್ದು Involvement ಬರ್ತಾಯಿತ್ತು, ಇವ್ರ ನೇಮ್ ಬರ್ತೈತೆ ಅದ್ರಲ್ಲಿ.
ಹಾಂ ಹಾಂ
ಸೊ ಅದಕ್ಕೋಸ್ಕರ ನಮ್ಮ ನೇಮ್ ಯಾವ್ದು ಇಲ್ಲ ಸರ್ ಇದ್ರಲ್ಲಿ. ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಯಾವ್ದೋ ಪ್ರಮೋಷನ್
ನನ್ಗೆ ಯಾರ
ಈಗ ನಿಮ್ಗೆ ಅಲ್ಲೇ ಆಗಿರೋದಕ್ಕೇನೋ ಕಂಪ್ಲೇಂಟ್, ನೀವು ಅಲ್ಲೇ ಆಗಿರೋದ್ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀರಾ?
ಇದ್ರಪ್ಪ ಇಲ್ಲ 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 ಸರ್, ನಾನು ಯಾವ್ದೋ ಒಂದು
ಎನ್ ಸಿ ಆರ್ ಮಾಡಿದೀವಿ ನಾವು.
ಹಾಂ
ಪ್ರಮೋಷನ್ಗೆ ಹೋಗಿದ್ದೆ. ಪ್ರಮೋಷನ್ ಇಂದ ಹಿಂಗೆ ರಿಟರ್ನ್ ಬರ್ಬೇಕಾದ್ರೆ ನನಗೂ ಇದಕ್ಕೂ ಸಂಬಂಧನೇ ಇಲ್ದಿರೋ ವಿಚಾರಕ್ಕೆ ನನ್ನ ಮೇಲೆ ಹಲ್ಲೆ ಆಯ್ತು. ನನ್ನ ನೇಮ್ ಬರ್ತಾ ಇದೆ, ನನ್ನ ಮೇಲೆ ಮತ್ತೆ ಎಫ್ ಐ ಆರ್ ಆಗ್ತಾ ಇದಾರೆ ಅಂತ ನೇಮ್ ಬಂದಿದೆ.
ಹಾಂ
ಸೊ ನನಗೆ ನಾನು ಇದಕ್ಕೂ ನನಗೂ ಸಂಬಂಧ ಏನಿಲ್ಲ ಸರ್. ಈ ಕೇಸ್ ಏನು ಅನ್ನೋದೇ ನನಗೆ ಗೊತ್ತಿಲ್ಲ.
ಹಾಂ
ಇದೊಂದೇ ಸ್ಟೇಟ್ಮೆಂಟ್ ಕೊಟ್ಟಿರೋದು, ಇದೇ ಲಾಸ್ಟ್ ಸ್ಟೇಟ್ಮೆಂಟ್ ಸರ್.
ಯಾವುದು?
ಯಾವುದೇ ರೀತಿ ಕಂಪ್ಲೇಂಟ್ ಆಗಲಿ ಇನ್ನೊಂದಾಗ್ಲಿ ಯಾರ ಮೇಲೂ ಕೊಡ್ಲಿಲ್ಲ ಸರ್.
Okay sir, thank you.
ಆಯ್ತಾ?
Okay.
ಏ ಬಿಡ್ರಿ ರೀ, ಒಂದ್ಸರಿ ಹೇಳಿದ್ರೆ
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಅವ್ರು ಹೇಳಿದ್ರಲ್ಲ ಬಿಡ್ರಿ ನೀನು.
ಇರು, ಇರು, ಒಂದ್ ನಿಮಿಷ, ಇರು, ಒಂದ್ ನಿಮಿಷ. ಅಣ್ಣ, ಏನ್ ಗೊತ್ತಂದ್ರಣ್ಣ, ಈಗ ಅವನು ಒದೆ ತಿಂದ, ನಮಗ್ ಗೊತ್ತೇ ಇಲ್ದಿರೋ ವಿಚಾರ ಒದೆ ತಿಂದ, ಆಯ್ತಾ? ಅವ್ರ ಪರವಾಗಿ ನಾವು ಬರ್ಲೇ ಇಲ್ಲ. ಆ ನಾನೇ ಹೇಳ್ತೀನಿ, ಬೇರೆ ಮಾಡ್ಕೊಬಿಡ್ರಿ ಯಾರು. ಆ ನನ್ನ ಮಕ್ಕಳಿಗೆ ಇನ್ನೂ ದೊಡ್ಡ ಶಿಕ್ಷೆ ಆಗ್ಲಿ ಅಂತ ನನ್ನ ಮಕ್ಕಳನ್ನ ಗಲ್ಲಿಗೆ ಹಾಕಿದ್ರು ನಾವು ಈ ತಲೆ ಕೆಡ್ಸ್ಕೊಳ್ಳಲ್ಲ. ಹಾಕ್ಲಿ ಆ ನನ್ನ ಮಕ್ಕಳು, ನಾವೇ ಪರವಾಗಿ ನಾವೇ ನಮ್ಮ ಇದರಿಂದ ನಿಂತ್ಕೊಂಡು ಹೋರಾಟ ಮಾಡ್ತೀವಿ. ನಿಮ್ ನಿಮ್ಮ ನಿಮ್ಮ ಇಷ್ಟು ಜನದ ಜೊತೆ ನಾವಿರ್ತೀವಿ. ಆಯ್ತಾ? ಕೇಳಿ ಒಂದ್ ನಿಮಿಷ ಕೇಳಿ, ಆಯ್ತಾ? ಆ- ಅಂತ ನನ್ನ ಮಕ್ಕಳನ್ನ ಇನ್ನೂ ದೊಡ್ಡ ಇದ್ ಮಾಡ.